ಇವತ್ತು ಕೆಲವು ವಿಚಾರಗಳು ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ನಾವು we are very transit situation ಇದ್ದೀವಿ. ಬಹಳಷ್ಟು ತಾವೆಲ್ಲ ಇಲ್ಲಿ ಪ್ರಜ್ಞಾವಂತರು, ಬಹಳ ಇಂಪಾರ್ಟೆಂಟ್ ಜನ ಇಲ್ಲಿ ತಾವು ಬಂದಿದ್ದೀರಿ. ದೇಶದ ವ್ಯವಸ್ಥೆ ಸ್ಥಿತಿಗಳು ನೋಡ್ತಾ ಇದ್ರೆ ಬಹಳ ಖುಷಿ ಪಡ್ತಕ್ಕಂಥದ್ದೇನಿಲ್ಲ. ಇವತ್ತಿನ ಸ್ಥಿತಿ, ಇಡೀ ದೇಶದ ಸ್ಥಿತಿ ನೋಡ್ತಾ ಇದ್ರೆ ಏನೋ ಒಂಥರ ಇನ್ನು 10 ವರ್ಷದಲ್ಲಿ 15 ವರ್ಷದಲ್ಲಿ ಏನೋ ಬಹಳ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಅಂದ್ರೆ ನೆಗೆಟಿವ್ ಬದಲಾವಣೆ ಆಗ್ತಕ್ಕಂಥದ್ದು ಕಾಣ್ಲಿಕ್ಕೆ ನಾನು ಅನಿಸ್ತಾ ಇದೆ. ಯಾಕಂತಂದ್ರೆ ಇವತ್ತಿನ ಜಗತ್ತಿನ ನಾವು ಹೋಲ್ಸ್ಕೊಂಡು ನೋಡಿದ್ರೆ ನಮಗೇನಾಗಿದೆ, ಇಷ್ಟೆಲ್ಲ ಇಂಟರ್ನೆಟ್ ಇಷ್ಟೆಲ್ಲ ಫೆಸಿಲಿಟಿ ಬಂದ್ರೆ ನಮಗೆ ನಾಲೆಜಿನ, ರಿಯಲ್ ನಾಲೆಜಿನ ಕೊರತೆ ಇದೆ. ನಮಗೆ ಯಾವ್ದು ಬೇಡ ಅದು ಇನ್ಫ್ಲುಯೆನ್ಸ್ ಆಗಿ ಬರ್ತಕ್ಕಂಥದ್ದು ಇವತ್ತಿನ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಅದಕ್ಕೆ ನನ್ನ ಒಂದು ಮನವಿದೆ, ಇಲ್ಲಿ ಸೇರ್ತಕ್ಕಂಥದ್ದು ತಾವೆಲ್ಲರೂ ನಮ್ಮ ಕೈಲಿ ಏನಿದೆ ಅಂತಂದ್ರೆ ಶಕ್ತಿ, ವಿಚಾರವನ್ನ ತಿಳಿಸ್ತಕ್ಕಂಥ ಶಕ್ತಿ ನಮ್ಮಲ್ಲಿದೆ. ಬಯಸ್ಟ್ ಆಗಕ್ ಹೋಗ್ಬೇಡಿ. ಬಯಸ್ಟ್ ಆಗಿ ಈ ಒಂದು ಜಾತಿ ವ್ಯವಸ್ಥೆಯಲ್ಲಿ ದೇವರು ಹಿಂದುತ್ವ ಅಂತಕ್ಕಂಥ ಐಡಿಯಾಲಜಿಯನ್ನು ಪುಷ್ ಮಾಡ್ತಕ್ಕಂಥ ಈ ಸಮಾಜ ಇದೆ, ಅದಕ್ಕೆ ಬಹಳ ಇನ್ಫ್ಲುಯೆನ್ಸ್ ಆಗಕ್ ಹೋಗ್ಬೇಡಿ. ಯಾಕಂದ್ರೆ ನಮ್ಮ ಹಿಂದೂ ಸಮಾಜ ಇರ್ತಕ್ಕಂಥದ್ದು ಇವಾಗ ಹೊಸದಾಗಿ ಬಂದಿವ್ರೇನು ಪ್ರಾರಂಭ ಮಾಡಿರ್ತಕ್ಕಂಥಲ್ಲ, ಇತಿಹಾಸ ಪೂರ್ವದಲ್ಲಿ ಸನಾತನ ಧರ್ಮದಿಂದ ನಾವು ಬಂದಿರತಕ್ಕಂಥವ್ರು. It's a way of living. ಈ ಒಂದು ಹೊಸ generation ಏನ್ ತರ್ತಾ ಇದ್ದಾರೆ, ಇದಕ್ಕೆ ಬಹಳಷ್ಟು ಜನ ಇದಕ್ಕೆ ಬಲಿ ಬೀಳ್ತಾ ಇದ್ದಾರೆ. ನನ್ನ ಮನವಿದೆ ನಿಮಗೆ, ಯಾಕಂದ್ರೆ ವಿಚಾರವನ್ನು ಮುಟ್ಟಬೇಕಾಗಿತ್ತು ಅಂತಂದ್ರೆ ಮೊದಲನೇದಾಗಿ ನೀವು basavanna ಅರ್ಥ ಮಾಡಿಕೊಳ್ಳಿ. ಯಾಕಂದ್ರೆ ಈ ಒಂದು 12ನೇ ಶತಮಾನದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ basavanna ಬಹಳ ಅರ್ಥಪೂರ್ಣವಾಗಿ ನಮಗೆಲ್ಲ ಮೆಸೇಜ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಸೇವಾಲಾಲ್ ಮಹಾರಾಜರಾಗಿರ್ಬೋದು, buddha ಆಗಿರ್ಬೋದು, ambedkar ಸಾಹೇಬರಾಗಿರ್ಬೋದು, ನಮಗೆ ಇತಿಹಾಸವನ್ನು ಬಹಳ ನೀಟಾಗಿ ಹೇಳ್ಕೊಟ್ಟಿದ್ದಾರೆ. ಆದ್ರೆ ಈ ಒಂದು ಅರಬಟ ಜೀವನದಲ್ಲಿ ನಾವೆಲ್ಲ ಮರ್ತು ಬಿಟ್ಟಿದ್ದೀವಿ. ಅದಕ್ಕೆ ನಮ್ಮ ವರ್ಚುವಲ್ಸು, ವಿಶೇಷವಾಗಿ ನಮ್ಮ ಟ್ರೆಡಿಷನ್ಸು, ಎಥಿಕ್ಸ್ ನಮ್ಮಲ್ಲಿ ಬದುಕಬೇಕಾಗಿದ್ರೆ ಇವ್ರು ಏನು ಮಹಿಳೆಯರು ನಮಗೆ ಹೇಳ್ಕೊಟ್ಟಿದ್ದಾರೆ ಅದನ್ನ ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಇವತ್ತು ಕೆಲವು ವಿಚಾರಗಳು ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ನಾವು we are very transit situation ಇದ್ದೀವಿ. ಬಹಳಷ್ಟು ತಾವೆಲ್ಲ ಇಲ್ಲಿ ಪ್ರಜ್ಞಾವಂತರು, ಬಹಳ ಇಂಪಾರ್ಟೆಂಟ್ ಜನ ಇಲ್ಲಿ ತಾವು ಬಂದಿದ್ದೀರಿ. ದೇಶದ ವ್ಯವಸ್ಥೆ ಸ್ಥಿತಿಗಳು ನೋಡ್ತಾ ಇದ್ರೆ ಬಹಳ ಖುಷಿ ಪಡ್ತಕ್ಕಂಥದ್ದೇನಿಲ್ಲ. ಇವತ್ತಿನ ಸ್ಥಿತಿ, ಇಡೀ ದೇಶದ ಸ್ಥಿತಿ ನೋಡ್ತಾ ಇದ್ರೆ ಏನೋ ಒಂಥರ ಇನ್ನು 10 ವರ್ಷದಲ್ಲಿ 15 ವರ್ಷದಲ್ಲಿ ಏನೋ ಬಹಳ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಅಂದ್ರೆ ನೆಗೆಟಿವ್ ಬದಲಾವಣೆ ಆಗ್ತಕ್ಕಂಥದ್ದು ಕಾಣ್ಲಿಕ್ಕೆ ನಾನು ಅನಿಸ್ತಾ ಇದೆ. ಯಾಕಂತಂದ್ರೆ ಇವತ್ತಿನ ಜಗತ್ತಿನ ನಾವು ಹೋಲ್ಸ್ಕೊಂಡು ನೋಡಿದ್ರೆ ನಮಗೇನಾಗಿದೆ, ಇಷ್ಟೆಲ್ಲ ಇಂಟರ್ನೆಟ್ ಇಷ್ಟೆಲ್ಲ ಫೆಸಿಲಿಟಿ ಬಂದ್ರೆ ನಮಗೆ ನಾಲೆಜಿನ, ರಿಯಲ್ ನಾಲೆಜಿನ ಕೊರತೆ ಇದೆ. ನಮಗೆ ಯಾವ್ದು ಬೇಡ ಅದು ಇನ್ಫ್ಲುಯೆನ್ಸ್ ಆಗಿ ಬರ್ತಕ್ಕಂಥದ್ದು ಇವತ್ತಿನ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಅದಕ್ಕೆ ನನ್ನ ಒಂದು ಮನವಿದೆ, ಇಲ್ಲಿ ಸೇರ್ತಕ್ಕಂಥದ್ದು ತಾವೆಲ್ಲರೂ ನಮ್ಮ ಕೈಲಿ ಏನಿದೆ ಅಂತಂದ್ರೆ ಶಕ್ತಿ, ವಿಚಾರವನ್ನ ತಿಳಿಸ್ತಕ್ಕಂಥ ಶಕ್ತಿ ನಮ್ಮಲ್ಲಿದೆ.
ಬಯಸ್ಡ್ ಆಗಕ್ ಹೋಗ್ಬೇಡಿ. ಬಯಸ್ಡ್ ಆಗಿ ಈ ಒಂದು ಜಾತಿ ವ್ಯವಸ್ಥೆಯಲ್ಲಿ ದೇವರು ಹಿಂದುತ್ವ ಅಂತಕ್ಕಂಥ ಐಡಿಯಾಲಜಿಯನ್ನು ಪುಷ್ ಮಾಡ್ತಕ್ಕಂಥ ಈ ಸಮಾಜ ಇದೆ, ಅದಕ್ಕೆ ಬಹಳ ಇನ್ಫ್ಲುಯೆನ್ಸ್ ಆಗಕ್ ಹೋಗ್ಬೇಡಿ. ಯಾಕಂದ್ರೆ ನಮ್ಮ ಹಿಂದೂ ಸಮಾಜ ಇರ್ತಕ್ಕಂಥದ್ದು ಇವಾಗ ಹೊಸದಾಗಿ ಬಂದವ್ರು ಏನ್ ಪ್ರಾರಂಭ ಮಾಡಿರ್ತಕ್ಕಂಥಲ್ಲ, ಇತಿಹಾಸ ಪೂರ್ವದಲ್ಲಿ ಸನಾತನ ಧರ್ಮದಿಂದ ನಾವು ಬಂದಿರತಕ್ಕಂಥವ್ರು. It's a way of living. ಈ ಒಂದು ಹೊಸ generation ಏನ್ ತರ್ತಾ ಇದ್ದಾರೆ, ಇದಕ್ಕೆ ಬಹಳಷ್ಟು ಜನ ಇದಕ್ಕೆ ಬಲಿ ಬೀಳ್ತಾ ಇದ್ದಾರೆ. ನನ್ನ ಮನವಿದೆ ನಿಮಗೆ, ಯಾಕಂದ್ರೆ ವಿಚಾರವನ್ನು ಮುಟ್ಬೇಕಾಗಿತ್ತು ಅಂತಂದ್ರೆ ಮೊದಲನೇದಾಗಿ ನೀವು basavanna ಅರ್ಥ ಮಾಡಿಕೊಳ್ಳಿ. ಯಾಕಂದ್ರೆ ಈ ಒಂದು 12ನೇ ಶತಮಾನದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ basavanna ಬಹಳ ಅರ್ಥಪೂರ್ಣವಾಗಿ ನಮಗೆಲ್ಲ ಮೆಸೇಜ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಸೇವಾಲಾಲ್ ಮಹಾರಾಜರಾಗಿರ್ಬೋದು, buddha ಆಗಿರ್ಬೋದು, ambedkar ಸಾಹೇಬರಾಗಿರ್ಬೋದು, ನಮಗೆ ಇತಿಹಾಸವನ್ನು ಬಹಳ ನೀಟಾಗಿ ಹೇಳ್ಕೊಟ್ಟಿದ್ದಾರೆ. ಆದ್ರೆ ಈ ಒಂದು ಅರಬಟ ಜೀವನದಲ್ಲಿ ನಾವೆಲ್ಲ ಮರ್ತು ಬಿಟ್ಟಿದ್ದೀವಿ. ಅದಕ್ಕೆ ನಮ್ಮ ವರ್ಚುವಲ್ಸು, ವಿಶೇಷವಾಗಿ ನಮ್ಮ ಟ್ರೆಡಿಷನ್ಸು, ಎಥಿಕ್ಸ್ ನಮ್ಮಲ್ಲಿ ಬದುಕಬೇಕಾಗಿದ್ರೆ ಇವ್ರು ಏನು ಮಹಿಳೆಯರು ನಮಗೆ ಹೇಳ್ಕೊಟ್ಟಿದ್ದಾರೆ ಅದನ್ನ ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ.